ಜ್ಯೋತಿಷ್ಯ ಪ್ರಕಾರ ಭೀಮನ ಅಮಾವಾಸ್ಯೆ ದಿನವು ಪಿತೃಗಳ ಶಕ್ತಿ ಭೂಮಿಯಲ್ಲಿ ಅತ್ಯಂತ ಬಲವಾಗಿರುವ ಕ್ಷಣ. ಈ ದಿನ ಚಂದ್ರನು ನಷ್ಟ ಸ್ಥಿತಿಯಲ್ಲಿ ಇರುತ್ತಾನೆ. ರಾಹು, ಕೇತು, ಶನಿ ಮತ್ತು ಪಿತೃದೋಷದ ಪ್ರಭಾವ ಬಹುಮಾನ್ಯವಾಗಿರುವ ಈ ಸಮಯದಲ್ಲಿ ನಾವೇನು ಮಾಡುತ್ತೇವೋ ಅದು ನೇರವಾಗಿ ಗ್ರಹಸ್ಥಿತಿಗೆ ಸಂಬಂಧಪಟ್ಟಿರುತ್ತದೆ. ಒಂದು. ತುಳಸಿ ಸಸಿ ಅಥವಾ ಹಣ್ಣು. ಇದು ಗುರುಗ್ರಹದ ಶಕ್ತಿ. ಆಯ್ ಮನೆಯಲ್ಲಿ ತಾಜಾ ತುಳಸಿ ಇಡುವುದು ಪವಿತ್ರ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದು ಸಂತಾನದ ಯೋಗ ಬಲಪಡಿಸುತ್ತದೆ. ಎರಡು. ಎಳ್ಳಿನ ಎಣ್ಣೆಯ ದೀಪ. ಶನಿಗ್ರಹ ಶಮನಕ್ಕೆ ಎಳ್ಳಿನ ಎಣ್ಣೆ ಅತ್ಯುತ್ತಮ. ಈ ದೀಪದಿಂದ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಶಕ್ತಿ ದೂರವಾಗುತ್ತದೆ. ಮೂರು. ಕಪ್ಪು ಎಳ್ಳು ಪಿತೃಪೂಜೆಯ ಮೂಲ ವಸ್ತು. ಕೇತು ಗ್ರಹದ ಶಕ್ತಿಯನ್ನು ಶಮನ ಮಾಡುವುದು. ತಿಲ ತರ್ಪಣದ ಮೂಲಕ ಪಿತೃಗಳು ತೃಪ್ತರಾಗುತ್ತಾರೆ. ನಾಲ್ಕು. ಬೆಲ್ಲ ಮತ್ತು ತುಪ್ಪ. ಬೆಲ್ಲ ಚಂದ್ರನ ಶಕ್ತಿಗೆ ಸಂಬಂಧಿಸಿದ ಪವಿತ್ರ ವಸ್ತು. ತುಪ್ಪದೊಂದಿಗೆ ಬೆಲ್ಲ ಸೇವನೆಯಿಂದ ಮನಸ್ಸಿಗೆ ಶಾಂತಿ, ಮನೆಯಲ್ಲಿ ಮೆಚ್ಚುಗೆ ಬರುತ್ತದೆ. ಐದು. ಅಕ್ಕಿ ಮತ್ತು ನವಧಾನ್ಯ. ಅಕ್ಕಿ ಚಂದ್ರನ ಶುದ್ಧತೆಯ ಪ್ರತೀಕ. ನವಧಾನ್ಯ ಕುಜ ಮತ್ತು ಶನಿಯ ಸಮತೋಲನಕ್ಕೆ ಸಹಾಯಕ. ಆರು. ಸಜ್ಜೆ ಅಥವಾ ರಾಗಿ ಹಿಟ್ಟು ಮಂಗಳ ಮತ್ತು ಶನಿಗ್ರಹ ಶಾಂತಿಗೆ. ಇದು ಆರೋಗ್ಯವನ್ನು ಕಾಪಾಡುವುದು ಮತ್ತು ಮಾನಸಿಕ ಸ್ಥಿರತೆ ತರುತ್ತದೆ. ಏಳು. ತುಳಸಿ ನೀರು ಅಥವಾ ಪವಿತ್ರ ತೀರ್ಥ. ನೀರನ್ನು ತುಳಸಿಯೊಂದಿಗೆ ಮಿಶ್ರಿಸಿ ಮನೆಯ ಎಲ್ಲ ಕೋಣೆಯಲ್ಲಿ ಚಿತರಿಸಿದರೆ ಮನೆಯ ವಾತಾವರಣ ಶುದ್ಧವಾಗುತ್ತದೆ, ಶಕ್ತಿಯ ಹರಿವು ಸಹಜವಾಗುತ್ತದೆ. ಈ ವಸ್ತುಗಳನ್ನು ಭೀಮನ ಅಮಾವಾಸ್ಯೆ ದಿನ ಮನೆಗೆ ತಂದರೆ ಪಿತೃ ತೃಪ್ತಿಯಾಗುತ್ತಾರೆ, ಪಿತೃದೋಷ ನಿವಾರಣೆಯ ದಾರಿ ತೆರೆದುಕೊಳ್ಳುತ್ತದೆ, ಗ್ರಹ ದೋಷಗಳು ಶಮನಗೊಳ್ಳುತ್ತವೆ, ಮನೆಗೆ ಶಾಂತಿ, ಧನ, ಆರೋಗ್ಯ ಮತ್ತು ಸದ್ಗತಿ ನಂಬಾಯಿತಾಗಿ ಹರಿಯುತ್ತವೆ. ಇದು ಕೇವಲ ಆಚರಣೆ ಅಲ್ಲ, ಇದು ಜ್ಯೋತಿಷ್ಯ ಶಕ್ತಿಯ ಪ್ರಾಯೋಗಿಕ ಉಪಾಯ. ಈ ಭೀಮನ ಅಮಾವಾಸ್ಯೆ ದೇವರು, ಪಿತೃರು, ಗ್ರಹಗಳು ಎಲ್ಲರೂ ಸಹಕಾರ ನೀಡುವ ಪವಿತ್ರ ದಿಯ. ಇದಂತಹ ಶ್ರದ್ಧಾ, ಶಾಸ್ತ್ರ ಮತ್ತು ಜ್ಯೋತಿಷ್ಯದ ಮಾಹಿತಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭೀಮನ ಅಮಾವಾಸ್ಯೆ ನಿಮಗೆ ಬಾಳಿನಲ್ಲಿ ಬೆಳಕು ತರಲಿ. ಉದ್ಧರಣ.